ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಮಿತ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ Rider Onboard ಅಂದ್ರೆ ಟ್ರಸ್ಟ್ ಆನ್ ರೋಡ್. ಏನಪ್ಪಾ ಈ ಚಾನಲಲ್ಲಿ ಬರೀ ಬೈಕು ಕಾರು ಎಲ್ಲ ನೋಡಿ ನಿಮಗೂ ಬೇಜಾರಾಗಿರುತ್ತೆ. ಅದಕ್ಕೆ ಇವತ್ತು ನಾವು ತಗೊಂಡ್ಬಂದಿದೀವಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ ಅಂದ್ರೆ ಮಾಮೂಲಿ ಟ್ರ್ಯಾಕ್ಟರ್ ಅಲ್ಲ, ಇದು ಮ್ಯಾಸ್ಸಿ ಫರ್ಗೂಸನ್ ಅವರ ಹೊಚ್ಚ ಹೊಸ 8055 MAGNATRAK series. ಇದು ಟ್ರ್ಯಾಕ್ಟರ್ಗಳ ಬಾಸ್ ಅಂತಾನೆ ಹೇಳ್ಬೋದು ನಾವು. ಯಾಕೆ ಇದು ಬಾಸು, ಹೆಂಗೆ ಬಾಸು ಹೇಳ್ತೀನಿ ಬನ್ನಿ. ನೋಡ್ತಾ ಇದ್ದೀರಾ, ರೈತರು ಟ್ರ್ಯಾಕ್ಟರ್ಗಳಂದ್ರೆ ತುಂಬಾ ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ರೈತರು ಅವ್ರಿಗೆ ಬೇಜಾರಾಗ್ಬಾರ್ದು, ಅವರು ಮೈ ದಣ್ಕೋಬಾರ್ದು ಅಂತ ನಿಮ್ಗೆ ಕಾರ್ ಫೀಲ್ ತರ ಬರೋ ಅಂತ ಟ್ರ್ಯಾಕ್ಟರ್ ಲಾಂಚ್ ಮಾಡಿದ್ದಾರೆ ಮ್ಯಾಸ್ಸಿ ಫರ್ಗೂಸನ್ ಅವರು. ಏನೇನಿದೆ ಇದ್ರ ಸ್ಪೆಸಿಫಿಕೇಶನ್, ಇದ್ರ ಫೀಚರ್ಸ್ ಏನಿದೆ, ಏನ್ ಚೇಂಜಸ್ ಮಾಡಿದ್ದಾರೆ, ರೈತರು ಯಾವ ತರ ಬೆನಿಫಿಟ್ ಮಾಡುತ್ತೆ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಹೊಚ್ಚ ಹೊಸ ಲೋಗೋ, ಇದು ಸ್ಟಿಕ್ಕರ್ ಎಲ್ಲ ನಿಮ್ಗೆ ಎಂಬೋಸ್ ಮಾಡಿದ್ದಾರೆ ಕಾರ್ ತರ. ಮತ್ತೆ ನೋಡ್ತಾ ಇದ್ದೀರಾ ಹೆಡ್ ಲ್ಯಾಂಪು, ಎರಡು ಟ್ವಿನ್ ಹೆಡ್ ಲ್ಯಾಂಪು ನಿಮ್ಗೆ ವಿತ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಬರುತ್ತೆ, ಶಾರ್ಪ್ ಲೈಟಿಂಗ್ ಇರುತ್ತೆ. ಮತ್ತೆ ಕಾರ್ ತರ ನಿಮ್ಗೆ DRLs ಬರುತ್ತೆ. ಮತ್ತೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಫಾಗ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವುದೇ ರೀತಿಲಿ ಕತ್ಲಿರ್ಲಿ, ಯಾವುದೇ ತರ ಇರ್ಲಿ ಎಲ್ಲ ಕಾಣಿಸುತ್ತೆ. ತುಂಬಾ ಶಾರ್ಪ್ ಆಗಿ ಹೋಗುತ್ತೆ. ಶಾರ್ಪ್ ಅಂದ್ರೆ ನಿಮ್ಗೆ ತುಂಬಾ ಫೋಕಸ್ ಇರುತ್ತೆ. ಇದು ನೀವು ನೋಡ್ಬೋದು, ಹೈ ಎಂಡ್ ಕಾರ್ಸ್ ಅಲ್ಲಿ ಬರ್ತಾ ಇತ್ತು ಮುಂಚೆ. ಇದನ್ನ ನಮ್ಮ ರೈತರ ಗಾಡಿಲಿ ಯಾಕೆ ಇದು ಮಾಡ್ಬಾರ್ದು ಅಂತ ಮ್ಯಾಸ್ಸಿ ಫರ್ಗೂಸನ್ ಅವರು ಟ್ರ್ಯಾಕ್ಟರ್ ಅಲ್ಲೂ ಮಾಡಿದ್ದಾರೆ. ಮತ್ತೆ ಬಾನಟ್ ಎತ್ತರೆ ನೀವು ನೋಡ್ಬೋದು, ಇದಕ್ಕೆ ಏರ್ ಕ್ಲೀನರ್ ಹೊರಗಡೆ ಬರಲ್ಲ ನಿಮ್ಗೆ ನಾರ್ಮಲ್ ಟ್ರ್ಯಾಕ್ಟರ್ ತರ ಎಲ್ಲ. ಇದು ಇಂಟೇಕ್ ಏರ್ ಕ್ಲೀನರ್ ಇಲ್ಲಿ ಬರುತ್ತೆ. ಬ್ಯಾಟ್ರಿ ಸೆಟಪ್ ನ ಫ್ರಂಟ್ ಅಲ್ಲಿ ಮಾಡಿದ್ದಾರೆ. ಇದು ನಿಮ್ಗೆ ರೇಡಿಯೇಟರ್ ನೋಡ್ತಾ ಇರ್ಬೋದು, ಇದಕ್ಕೆ ಫ್ರಂಟ್ ಅಲ್ಲಿ ಒಂದು ಮೆಶ್ ಕೊಟ್ಟಿದ್ದಾರೆ. ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೊಂಡು ಈಸಿಯಾಗಿ ಇದನ್ನ ಮಾಡ್ಕೋಬಹುದು. ಫ್ರಂಟ್ ಅಲ್ಲಿ ಬೆಡ್ ನೋಡ್ತಾ ಇದ್ದೀರಾ, ತುಂಬಾ ಹೆವಿ ಕ್ಯಾಸ್ಟೆಡ್ ಮೆಟೀರಿಯಲ್ ಇಂದ ಮಾಡಿರುವಂತ ಬೆಡ್ ಇದೆ. ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ, ತುಂಬಾ ಹೆವಿ ಅಂದ್ರೆ ತುಂಬಾ ಹೆವಿ. ಮತ್ತೆ ಈ ಗಾಡಿಗೆ ನಾವು ಬಂಪರ್ ಹಾಕಿಲ್ಲ ಸದ್ಯಕ್ಕೆ, ಕಂಪ್ನಿಯಿಂದಾನೇ ನಿಮ್ಗೆ 150 kg bumper ಕೊಡ್ತಾ ಇದ್ದಾರೆ. ಮತ್ತೆ ಈಸಿಯಾಗಿ ಇದಕ್ಕೆ ಎರಡು ಹೈಡ್ರಾಲಿಕ್ ಸಿಸ್ಟಮ್ ಬರುತ್ತೆ. ಇಷ್ಟೇ ನೋಡಿ, ಇಷ್ಟೇ ಕ್ಲೋಸ್ ಮಾಡ್ಬೋದು. ಕಾರ್ ತರ ಎತ್ತೈತೆ, ಏನು ಎಫರ್ಟ್ ಹಾಕೋ ಅವಶ್ಯಕತೆನೇ ಇಲ್ಲ ನಿಮ್ಗೆ. ನೋಡಿ ಈ ತರ ಈಸಿಯಾಗಿ ಇದಾಗುತ್ತೆ. ಸ್ನೇಹಿತರೆ, ಹೈಟ್ ನೋಡ್ತಾ ಇದ್ದೀರಾ ಯಾವ ತರ ಹೈಟ್ ಇದೆ ಅಂತ. ತುಂಬಾ ಹೈಟ್ ಇದೆ ಗ್ರೌಂಡ್ ಕ್ಲಿಯರೆನ್ಸ್. ಮುಂಚೆ ಎಲ್ಲ ಮ್ಯಾಸ್ಸಿ ಫರ್ಗೂಸನ್ ಅವ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಕಡಿಮೆ, ಕೆಳಗಡೆ ಟಚ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ತುಂಬಾ ಹೈಟ್ ಕೊಟ್ಟಿದ್ದಾರೆ. ಫ್ರಂಟ್ ಟೈರು ನಿಮ್ಗೆ ಇದು ಗುಡ್ಡೆ ಟೈರ್ ಹಾಕಿದ್ದಾರೆ. ಮತ್ತೆ ಇದ್ರ ಸೈಜ್ ಬಂದು ನಿಮ್ಗೆ 7.5 16 ಬರುತ್ತೆ. ನಾರ್ಮಲ್ ಟೈರ್ ಆದ್ರೆ ನಿಮ್ಗೆ 6 ಪಾಯಿಂಟ್ ಸಮಥಿಂಗ್ ಬರುತ್ತೆ. ಇದು ನಾರ್ಮಲ್ ಟ್ರ್ಯಾಕ್ಟರ್ಗಿಂತ ನಿಮ್ಗೆ ಟೈರ್ ಜಾಸ್ತಿ ಬರುತ್ತೆ. ಹಿಂದ್ಗಡೆನೂ ನಿಮ್ಗೆ ಇದರಲ್ಲಿ 16 ಇಂಚ್ ಟೈರ್ ಬರುತ್ತೆ. ಇದು 14 ಸೈಜ್ ಟೈರ್ ನೋಡ್ತಾ ಇರಬಹುದು. ಇದರಲ್ಲಿ ಎರಡು ಆಪ್ಷನ್ ಬರುತ್ತೆ ನಿಮ್ಗೆ. ಇದಾದ್ರೆ ನಿಮ್ಗೆ ಫೀಲ್ಡ್ ವರ್ಕ್ಗೆ ಅದಕ್ಕೆ ಇದಕ್ಕೆ ಚೆನ್ನಾಗಿರುತ್ತೆ.
ಮತ್ತೆ ನೋಡ್ತಾ ಇರ್ಬೋದು, ಇದನ್ನು ಅಷ್ಟೇ ನಿಮ್ಗೆ ಎಂಬೋಸ್ ಮಾಡಿದ್ದಾರೆ, ಸ್ಟಿಕ್ಕರ್ ಇಲ್ಲ. ಇದು 8055 ಅಂದ್ರೆ 8055. ಇದನ್ನು ನೀವು BOSS ಬಾಸ್ ಅಂತಾನು ಕನ್ಸಿಡರ್ ಮಾಡ್ಬೋದು. 50 HP ಟ್ರ್ಯಾಕ್ಟರ್ ಇದು. 55 ನೋಡಿ, ಮತ್ತೆ 55 ಅಂತ ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಇದರಲ್ಲಿ ಬರೋದು Magna torque engine, high torque engine ಬರುತ್ತೆ. ಟೋಟಲ್ ನಿಮಗೆ 3298 cc 3 cylinder engine ಬರುತ್ತೆ. 50 HP ಗಾಡಿ ಆಗಿದ್ರು ನಿಮಗೆ ಮೈಲೇಜ್ 40 to 45 HP mileage ಏನು ಬರುತ್ತಲ್ಲ, ಅದೇ ಸೇಮ್ ಮೈಲೇಜ್ ಬರುತ್ತೆ. ಒಳ್ಳೆ ಫ್ಯೂಲ್ ಎಫಿಷಿಯನ್ಸಿ ಇದೆ ಗಾಡೀಲಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಗ್ಲಾಸ್ನ ಪ್ರೊವೈಡ್ ಮಾಡಿದ್ದಾರೆ ಇವರು. ನೀವು ಗಾಡಿನ ತುಂಬ ಹೊತ್ತು, ತುಂಬ ಅವರ್ಸ್ ಓಡಿಸಿದ್ಮೇಲೆ ಇಂಜನ್ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಹೀಟ್ ಆದಾಗ ನಿಮಗೆ ಕಾಲ್ ಹತ್ರ ಹೊಡಿಬಾರ್ದು ಹೀಟ್ ಅಂತ ನಿಮಗೆ ಇಲ್ಲಿ ಗ್ಲಾಸ್ ಕೊಟ್ಟಿದ್ದಾರೆ. ಫಾಗ್ ಲ್ಯಾಂಪ್ ಹೇಳಿದ್ನಲ್ಲ, ಫಾಗ್ ಲ್ಯಾಂಪ್ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಇದ್ರ ಫ್ಯೂಲ್ ಟ್ಯಾಂಕ್ ಬಂದ್ಬಿಟ್ಟು ನಿಮಗೆ 58 litres fuel tank ಬರುತ್ತೆ. ಟೋಟಲ್ ಈ ಫ್ಯೂಲ್ ಟ್ಯಾಂಕ್ ಡಿಸೈನ್ ನೋಡ್ತಾ ಇರ್ಬೋದು ನಿಮಗೆ. ಆ ಕಡೆ ಹೋದ್ರೆ ನಿಮಗೆ ಫ್ಯೂಲ್ ಔಟ್ಲೆಟ್ ನಿಮಗೆ ಫುಲ್ ಕೆಳಗಡೆ, ಅಂದರೆ ಡೀಸೆಲ್ ಖಾಲಿ ಆಗೋವರೆಗೂ ನೀವು ಗಾಡಿನ ಓಡಿಸ್ಬೋದು. ಮತ್ತು ನೀವು ಬಾನಟ್ ಇನ್ ಕೇಸ್ ಏನಾದ್ರು ಬೀಳುತ್ತೆ ಅಂದರೆ ನೀವು ಈ ಥರ ಇದನ್ನು ಕೊಟ್ಟಿದ್ದಾರೆ, ಇದನ್ನ ಲಾಕ್ ಮಾಡ್ಕೋಬೋದು ನೀವು ಹಾಕಿ. ಈ ಸ್ಟಿಕ್ ಇದೆ ನಿಮಗೆ. ಮತ್ತು ಇದನ್ನು ನೀವೇನು ನೋಡ್ತಾ ಇದ್ರೆ, ಇದು ಪವರ್ ಸ್ಟೇರಿಂಗ್ ಆಯಿಲ್. ಅಂದರೆ ಪವರ್ ಸ್ಟೇರಿಂಗ್ ಏನು ಆಯಿಲ್ ಸಪ್ಲೈ ಆಗುತ್ತಲ್ಲ, ಇಲ್ಲಿಂದನೇ ಸಪ್ಲೈ ಆಗುತ್ತೆ. ಕೆಲವೊಂದು ಟ್ರ್ಯಾಕ್ಟರ್ಸಲ್ಲಿ ನಿಮಗೆ ಗೇರ್ ಬಾಕ್ಸ್ ಆಯಿಲೇ ಪವರ್ ಸ್ಟೇರಿಂಗ್ ಬರ್ತಾ ಇರುತ್ತೆ. ಬಟ್ ಇದರಲ್ಲಿ ನಿಮಗೆ ಸಪ್ರೇಟ್ ಆಗಿ ಆಯಿಲ್ ಕೊಟ್ಟಿದ್ದಾನೆ. ಇದಕ್ಕೆ ಬ್ರೀದರು ಕೊಟ್ಟಿದ್ದಾನೆ. ಮತ್ತು ಇಲ್ಲಿ ಕಂಪ್ಲೀಟ್ ಆಗಿ ನೋಡ್ಬೋದು, ಎಲ್ಲ ಡೈನಮೋ ಆಗಿರ್ಬೋದು, ಸ್ಟಾರ್ಟರ್ ಆಗಿರ್ಬೋದು, ಎಲ್ಲ ಫುಲ್ ಪ್ರೊಟೆಕ್ಟೆಡ್ ಆಗಿದೆ. ಎಲ್ಲದಕ್ಕೂ ಕವರ್ ಪ್ರೊವೈಡ್ ಮಾಡಿದ್ದಾರೆ, ಮೆಟಲ್ ಕವರು. ಗೇಜ್ ನೋಡ್ ಗುರು, ಏನು ಗುರು ಗೇಜು, ಗೇಜ್ ನೋಡಿದ್ರೇ ಖುಷಿ ಆಗುತ್ತೆ ಗಾಡಿದು. ನೆಕ್ಸ್ಟ್ ಇದ್ರ ಹಿಂದ್ಗಡೆ ಭಾಗಕ್ಕೆ ಬರಬೇಕಾದ್ರೆ ನೀವು ಹೌಸಿಂಗ್ ನೋಡ್ತಾ ಇದ್ದೀರಾ. ಮುಂಚೆ ಆದ್ರೆ ಮೆಸ್ಸಿ ಫರ್ಗೂಸನ್ ಅವ್ರದ್ದು ರೌಂಡ್ ಹೌಸಿಂಗ್ ಬರ್ತಾ ಇತ್ತು. ಅದು ಕೆಲವು ಜನಕ್ಕೆ ಲೈಕ್ ಆಗ್ತಿತ್ತು, ಕೆಲವು ಜನಕ್ಕೆ ಲೈಕ್ ಆಗ್ತಾ ಇರಲಿಲ್ಲ. ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಕ್ವೇರ್ ಆಗಿ ಕೊಟ್ಟಿದ್ದಾನೆ. ಮತ್ತೆ ಇದ್ರ ಪೀಟರ್ ಶಾಫ್ಟ್ ಏನ್ ನೋಡ್ತಾ ಇದ್ದೀರಲ್ಲ, ಇದು 540 RPM ಅಲ್ಲಿ ತಿರುಗುತ್ತೆ ನಿಮಗೆ. ಮತ್ತೆ ಇದ್ರದ್ದು ವಿಶೇಷತೆ ಏನಂದ್ರೆ, ಇದು ನಿಮಗೆ ಫಾರ್ವರ್ಡ್ ಮತ್ತೆ ರಿವರ್ಸ್ ಎರಡು ಸೈಡಲ್ಲಿ ನಿಮಗೆ ರೊಟೇಷನ್ ನಿಮಗೆ ಸಿಗುತ್ತೆ. ಇದಕ್ಕೆ ಸಪ್ರೇಟ್ ಆಗಿ ಗೇರ್ ಕೊಟ್ಟಿರ್ತಾನೆ ಇಲ್ಲಿ. ಮತ್ತೆ ಇದು ಸ್ಪೂಲ್ ವಾಲ್ ಅಂತ ಕರಿತೀವಿ ನಾವು. ಅಂದ್ರೆ MB plough ಏನಾದ್ರು ಆಗ್ಬೇಕಾದ್ರೆ ನಿಮಗೆ ಮಡಿಕೆ ಅಂತ ಹೇಳ್ತಿರಲ್ಲ, ಮಡಿಕೆ ಆಗ್ಬೇಕಾದ್ರೆ ನಿಮಗೆ ಹೈಡ್ರೋಲಿಕ್ ಆಟೋಮೆಟಿಕ್ ಇದ್ರೆ ನೀವು ಇದಕ್ಕೆ ಕನೆಕ್ಟ್ ಮಾಡ್ಕೋಬಹುದು. ಇದನ್ನ ಅಲ್ಲಿಂದಾನೇ ಕುತ್ಕೊಂಡು ಆಪರೇಟ್ ಮಾಡ್ಕೊಂಡು ನೀವು ಮಡಿಕೆನ ಪಲ್ಟಿ ಮಾಡ್ಕೋಬಹುದು. ಇದೊಂದು ಆಪ್ಷನ್ ನಿಮ್ಗೆ ಕೊಟ್ಟಿದ್ದಾನೆ. ಇಲ್ಲೂ ನೋಡ್ತಾ ಇರ್ಬೋದು, ಎಲ್ಲ ರೀತಿಯಿಂದ ಪ್ರೊಟೆಕ್ಟ್ ಮಾಡಿ ಕೊಟ್ಟಿದ್ದಾನೆ. ಮತ್ತೆ ಪವರ್ ಸ್ಟೇರಿಂಗ್ ಪಂಪ್ ನೋಡ್ತಾ ಇರ್ಬೋದು ನೀವು, double side power steering pump ಬರುತ್ತೆ. ಹಂಗಾಗಿ ನಿಮಗೆ ಲೋಡ್ ಬೀಳಲ್ಲ ಗಾಡಿ ಮೇಲೆ ಸ್ಟೇರಿಂಗ್ ಕಟ್ ಮಾಡಬೇಕಾದ್ರೆ. ಈ ಕಡೆನೂ ಪಂಪ್ ಬರುತ್ತೆ, ಆ ಕಡೆನೂ ಪಂಪ್ ಬರುತ್ತೆ. ಇದು ಇಂಟರ್ ಕನೆಕ್ಟೆಡ್ ಆಗಿರುತ್ತೆ ಇಲ್ಲಿ ನೀವು. ಮತ್ತೆ ಇಲ್ಲೂ ಫುಲ್ ಪ್ರೊಟೆಕ್ಟ್ ಮಾಡಿದ್ದಾನೆ, ಎಲ್ಲ ಮೆಶ್ ಎಲ್ಲ ಕೊಟ್ಟು ಚೆನ್ನಾಗಿ ಇದು ಮಾಡಿದ್ದಾನೆ. ಯಾವುದೇ ರೀತಿ ಇಲ್ಲಿ ಓಪನ್ ಮಾಡ್ಕೊಳಕ್ಕಾಗಲ್ಲ. ಇವನ್ ಸರ್ವಿಸ್ ಮಾಡ್ಬೇಕಾದ್ರೂ ಇದನ್ನ ನಾವು ಓಪನ್ ಮಾಡಿಬಿಟ್ಟೆ ನಾವು ಇದು ಮಾಡಬೇಕು. ನೋಡಿ ಇಲ್ಲಿ ಹೆಂಗಿದೆ ಗುರು, ಎಷ್ಟು ಈಸಿಯಾಗಿ ಹತ್ಬೋದು ನಾನು. ಇಲ್ಲೇ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾನೆ, ಕಾರಲ್ಲಿ ಹತ್ತಿದಂಗೆ ಹತ್ಬೋದು. ಇದು side shift gear box. Actually side shift gear box ಆದರೂ ನಿಮಗೆ ಸೆಂಟ್ರಲ್ಲಿ ಗೇರ್ ಬಾಕ್ಸ್ ಬರುತ್ತೆ ಇದ್ರದ್ದು. ನಾರ್ಮಲ್ ಗಾಡಿ ಥರ ಸೆಂಟ್ರಲ್ ಗೇರ್ ಬಾಕ್ಸ್ ಬಂದು ಲಿವರ್ ಬೆಂಡ್ ಆಗಿ ಸೈಡಲ್ಲಿ ಬರುತ್ತೆ. ಇದು ನೀವು ಹೈ ಗೇರ್, ಲೋಡ್ ಗೇರ್ ನೋಡ್ತಾ ಇರ್ಬೋದು.
ಈ ಕಡೆ ನಿಮಗೆ ಟೋಟಲ್ ನಿಮಗೆ 4 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಬರುತ್ತೆ. 4 ಸ್ಪೀಡ್ ಅಂದರೆ 4 ಹೈ ಫಾರ್ವರ್ಡು ಮತ್ತು 4 ಲೋ ಫಾರ್ವರ್ಡು ಮತ್ತು 2 ಬ್ಯಾಕ್ವರ್ಡ್ ರಿವರ್ಸ್ ಬರುತ್ತೆ. ಟೋಟಲ್ 8 + 2 ಅಂದರೆ ಟೋಟಲ್ 12 ಗೇರ್ ಬರುತ್ತೆ ನಿಮಗೆ. ಮತ್ತು ಕಾರ್ ಥರ ಈಸಿಯಾಗಿದೆ, ಈಸಿಯಾಗಿ ನೀವು ಆಪ್ರೇಟ್ ಮಾಡ್ಬೋದು. ಫುಲ್ ಸ್ಪೇಷಿಯಸ್ ಆಗಿದೆ. ಡ್ಯಾಶ್ ಬೋರ್ಡ್ ನೋಡ್ತಿರ್ಬೋದು, ಏನು ಕನ್ಫ್ಯೂಷನ್ ಇಲ್ದಂಗೆ ಚೆನ್ನಾಗಿ ಕ್ಲೀನಾಗಿ ಕೊಟ್ಟಿದ್ದಾನೆ. ಆನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಫ್ಯೂಲ್ ಗೇಜ್ ಇದೆ ನಿಮಗೆ, RPM metre ಇದೆ, ಟೆಂಪ್ರೇಚರ್ ಗೇಜ್ ಇದೆ, ಬ್ಯಾಟ್ರಿದಿದೆ, ಇಂಡಿಕೇಟರ್ ಸಪ್ರೇಟಾಗಿ ಕೊಟ್ಟಿದ್ದಾನೆ, ಹಜಾರ್ಡ್ ಸ್ವಿಚ್ ಸಪ್ರೇಟ್ ಇದೆ ನಿಮಗೆ. ಮತ್ತು DRL fog ಲ್ಯಾಂಪ್ಗೆ ಸಪ್ರೇಟ್ ಸ್ವಿಚ್ ಕೊಟ್ಟಿದ್ದಾನೆ. ನೀವು ಬೇಕಾದರೆ ಆಪ್ರೇಟ್ ಮಾಡ್ಕೋಬೋದು, ಬೇಡ ಅಂದರೆ ಆಫ್ ಮಾಡ್ಕೋಬೋದು. ಮತ್ತು ಪೆಡಲ್ಸ್ ನೋಡ್ತಾ ಇರ್ಬೋದು ನೀವು. ಪೆಡಲ್ ನೋಡಿ ಯಾವ ಥರ ಇದೆ. ಇದು ಡ್ಯುವೆಲ್ ಕ್ಲಚ್ ಬರುತ್ತೆ ನಿಮಗೆ, 1 ಕ್ಲಚ್ಚು, 2 ಕ್ಲಚ್, ಡ್ಯುವೆಲ್ ಕ್ಲಚ್. ಅಂದರೆ ಲಾಸ್ಟ್ ಕ್ಲಚ್ಚಲ್ಲಿ ನೀವು PTO ಮತ್ತು ಹೈಡ್ರಾಲಿಕ್ನ ಕಂಟ್ರೋಲ್ ಮಾಡ್ಬೋದು. ಫಸ್ಟ್ ಕ್ಲಚ್ಚಲ್ಲಿ ನೀವು ಗೇರ್ನ ಚೇಂಜ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಏನು ಮೇಲೆ ಕೂತಿದ್ದೀನಿ, ಆನೆ ಮೇಲೆ ಕೂತಿರೋ ಥರ ಫೀಲ್ ಆಗ್ತಿದೆ. ಎಲ್ಲ ನನ್ನ ಕೆಳಗಡೆನೇ ಕಾಣಿಸ್ತಾ ಇದೆ. ಇಲ್ಲಿ ಫುಲ್ ಹೈಟಲ್ಲಿದ್ದೀನಿ. ಮತ್ತು ಸ್ನೇಹಿತರೆ ನೋಡ್ತಾ ಇರ್ಬೋದು ನೀವು, ಮ್ಯಾಗ್ನಾ ಟ್ರ್ಯಾಕ್ ಅಂತ ಕೊಟ್ಟಿದ್ದಾರೆ. ಮೆಸ್ಸಿ ಫರ್ಗೂಸನ್ ಸುಮಾರು ಮಾಡಲ್ಸ್ ಇದೆ. ಡೈನಾ ಟ್ರ್ಯಾಕ್, ಮ್ಯಾಗ್ನಾ ಟ್ರ್ಯಾಕ್, ಡೈನಾ ಸ್ಮಾರ್ಟ್, ಸುಮಾರು ಸೀರೀಸ್ ಬರುತ್ತೆ ನಿಮಗೆ. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಮ್ಯಾಗ್ನಾ ಟ್ರ್ಯಾಕಲ್ಲಿ ಬರೋದು ನಿಮ್ಗೆ ಇದು ಒಂದೇ ಗಾಡಿ. ಮ್ಯಾಗ್ನಾ ಟ್ರ್ಯಾಕಲ್ಲಿ ನಿಮಗೆ 8055 ಮಾತ್ರ ಅವೈಲೇಬಲ್ ಇರೋದು. ಮ್ಯಾಗ್ನಾ ಟ್ರ್ಯಾಕ್ ಅಂದರೆ ನಿಮ್ಗೆ ಇದಕ್ಕೆ ಬರೋದು ಹೈ ಟಾರ್ಕ್ ಇಂಜನ್ ಬರುತ್ತೆ. ಮ್ಯಾಗ್ನಾ ಪವರ್ ಅಂದರೆ, ಮ್ಯಾಗ್ನಾ ಅಂದರೆ ನೀವು ಹೈ ಟಾರ್ಕ್ ಇಂಜನ್ ಅಂತ ಕನ್ಸಿಡರ್ ಮಾಡ್ಬೋದು. ಇದ್ರದ್ದು ಲಿಫ್ಟಿಂಗ್ ಕೆಪಾಸಿಟಿ ಮತ್ತು ಪುಲ್ಲಿಂಗ್ ಕೆಪಾಸಿಟಿ ಇದೆಯಲ್ಲ, ಬೇರೆ 50 HP ಟ್ರ್ಯಾಕ್ಟರ್ಗೆ ಕಂಪೇರ್ ಮಾಡಿದ್ರೆ ಇದ್ರದ್ದು ಜಾಸ್ತಿ ಇದೆ. ಮತ್ತು ನಿಮಗೆ ಯೂಟ್ಯೂಬಲ್ಲೆಲ್ಲ ನೋಡಿರ್ತಾರೆ, ಸುಮಾರು ವೀಡಿಯೋಸ್ ಇದೆ. 310 ಟನ್ವರೆಗೂ ಎಳ್ದಿರೋದು, 31 ಟ್ರಾಲಿ ಹಾಕಿ ಇದನ್ನು ಲಿಫ್ಟ್ ಮಾಡಿರೋದು. ಮತ್ತು ಪುಲ್ಲಿಂಗ್, ಅದು ಪುಲ್ಲಿಂಗ್ ಪವರ್ ಬಗ್ಗೆ ಆಯಿತು. ಮತ್ತು ಲಿಫ್ಟಿಂಗ್ ಕೆಪಾಸಿಟಿ ಬಂದು ಇದು ನಿಮ್ಮದು 1800 kgವರೆಗೂ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ಇದ್ರ ಫ್ಯೂಲ್ ಟ್ಯಾಂಕ್ ಬಂದು ನಿಮಗೆ 58 ಲೀಟರ್ಸ್ ಸಿಗುತ್ತೆ ನಿಮಗೆ. ಓಕೆ, ಇದೇ ಇವತ್ತಿನ ವಿಡಿಯೋ. ಇದೇ ಥರ ಹೆಚ್ಚಿನ ವೀಡಿಯೋಸ್ ಬೇಕಂದರೆ, ನಿಮ್ಗೆ ಯಾವ ಥರ ಬೇರೆ ಟ್ರ್ಯಾಕ್ಟರ್ಸ್ ಬೇಕಾ, ಕಾರ್ ಬೇಕಾ, ಯಾವುದಾದ್ರು ಬೇಕಂದರೆ ನನಗೆ ಕಮೆಂಟಲ್ಲಿ ಹಾಕಿರಿ. ನಾನು ಅದ್ರ ಪ್ರಕಾರ ನಾನು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೆಚ್ಚಿಗೆ ಸಪೋರ್ಟ್ ಮಾಡಿ. Thank you.